ಎಪ್ಪತ್ತರಲ್ಲಿ ನಾನು ಸೌಂಡ್ ಡಿಪಾರ್ಟ್ಮೆಂಟಲ್ಲಿ ಅಣ್ಣವರೇ ಸೇರಿಸ್ಕೊಟ್ಟದ್ದು, ಕಂಠೀರವ ಸ್ಟುಡಿಯೋ ಸೌಂಡ್ ಡಿಪಾರ್ಟ್ಮೆಂಟು. ನಾನು ನಲ್ವತ್ತೆರಡು ವರ್ಷ ಸರ್ವಿಸ್ ಮಾಡಿದೆ. ಅವರು ಕಾಲುವಾದ ತಿಂಗಳಲ್ಲೇ ನಾನು ರಿಟೈರ್ಡು. ಅವರ ನಮ್ಮ ನಾನು sound boy ಆಗಿದ್ದಾಗ ಅವರು, ಇದು ನಾನು, ಇದು ಅವರು.
ಹಾ,
ಜೀವನದಲ್ಲಿ ಅಂಥ ವ್ಯಕ್ತಿನ ನಾವು ನೋಡೋಕ್ಕಾಗಲ್ಲ. ಸಾಮಾನ್ಯ Appu ಎಲ್ಲ ಚಿಕ್ಕ ಮಕ್ಕಳು, ನಾವು ಒಳಗಡೆ ಕ್ವಾರ್ಟರ್ಸ್ ಇತ್ತು.
ಓಕೆ. ತುಂಬಾ ಹತ್ರದಲ್ಲಿ ನೋಡಿದೀರಾ?
ಆಮ್ ಹೌದು ಮೇಡಮ್.
ತುಂಬಾ ಹತ್ರದಲ್ಲಿ ನೋಡಿದೀರಾ?
ಅಣ್ಣ ಅವರು ಸೌಂಡ್ ಡಿಪಾರ್ಟ್ಮೆಂಟಲ್ಲಿ ಇರುವಂತ ಇರಿಸಿದ್ರು. ನಾನು ಕ್ಯಾಮ್ರಾದಲ್ಲಿ ಇರಿಸ್ಕೊಡಿ ಅಂದೆ.
ಹಾ,
ನನ್ನಂಗೆ ನೀವು ನೈವೇದ್ಯ ಅದೆಲ್ಲ ಡಿಪ್ಲೊಮಾ ಆಗ್ಬೇಕು, ನೀವು ಸೌಂಡಲ್ಲಿ ಕಣ್ಣಲ್ಲಿ ನೋಡಿ ಕೈನಲ್ಲಿ. ನಾನು ಸೌಂಡ್ ರೆಕಾರ್ಡಿಸ್ಟ್ ಆಲೋಚನೆಗೆ, ಅವ್ರ ಪಿಕ್ಚರ್ಗೆ ನಾ ಆಲೋಚನೆಗೆ ಬೆನ್ ತಟ್ಬಿಟ್ರು.
ಅಲ್ಲಿ ಅವ್ರ ಜೊತೆ ನಡೆದಂತ ಯಾವ್ದಾದ್ರು ಘಟನೆ ಹೇಳ್ಬೋದಾ?
ಎಪ್ಪತ್ತರಲ್ಲಿ ಎಪ್ಪತ್ತು ಎಪ್ ಅವರು ನಮ್ಮ ಲಾಸ್ಟ್ ಪಿಕ್ಚರ್ ಒಂದು ಶಬ್ದವೇದಿ, ಶಬ್ದವೇದಿಯೊಳಗೆ ಎಲ್ಲ ಕುಂತ್ಕೊಂಡು ಒಂದು ಇದನ್ನೇ ಕೊಟ್ಟಿದ್ದಾರೆ ನನಗೆ. ಆ ಜೀವನ ಅದನ್ನ ಹೇಳ್ಕೋಬಾರ್ದು. ಕಂಠೀರವದಲ್ಲಿ ಕರ್ಬಸಣ್ಣ ಅವ್ರಿಗೆ ಹೇಳಿ, ಅವರು ನಮ್ಮ ತಂಗಿ ಮದುವೆಯಲ್ಲಿ ಓಪನ್ ಕಾರ್ನಲ್ಲಿ ತಂಗಿ ಮದುವೆ ಮೆರವಣಿಗೆಗೆ ಹೋಗ್ತಾ ಇದ್ರು. ಆವಾಗ ಅವ್ರು ಕಂಡದ್ದು ಅರವತ್ತಾರರಲ್ಲಿ ಮಾಂಬಳ್ಳಿ. ಕರ್ ಅಡ್ರೆಸ್ ಕೊಟ್ಟರು ಗುಬ್ಬಿ ವೀರಣ್ಣವ್ರ ಮನೆದು. ಅಲ್ಲಿಂದ ಒಂದು ಫೋನ್ ಮಾಡಿದ್ರು ಅವರು, ಬಂದ್ಬಿಟ್ರು. ಬಂದು ಕರ್ಕೊಂಡೋಗಿ ಇಲ್ಲಿಗೆ ಬಂದು ಸೇರ್ಸಿದ್ರು. ನಾ ಅರವತ್ತೆಂಟರಲ್ಲಿ ಇಲ್ಲಿ ಇದ್ದೆ ಸೌಂಡ್ ಡಿಪಾರ್ಟ್ಮೆಂಟ್. ಅವ್ರ ಪಿಕ್ಚರೇ ಒಂದು ನಲ್ವತ್ತು ಪಿಕ್ಚರ್ ಮಾಡಿದ್ದೀವಿ. sound boy ಆಗಿ ಒಂದು ಇಪ್ಪತ್ತು ಪಿಕ್ಚರು, ರೆಕಾರ್ಡಿಸ್ಟ್ ಆದೆ. ಆಮ್ಯಾಗ ಸೌಂಡ್ ಇಂಜಿನಿಯರ್ ಕೆಲಸ ಮಾಡಿಬಿಟ್ಟೆ.
ಯಾವ ರೀತಿ ಇರ್ತಾ ಇದ್ರು ನಿಮ್ ಜೊತೆ ಎಲ್ಲ?
ನಮ್ಮ ಕುಲಗೌರವ ನಮ್ಮ ಒಡನೆ ಅವ್ರು ಆ ಶಾರ್ಟ್ ತೆಗೆದ್ಬಿಟ್ಟು ಒಂದು ಮುನ್ನೂರು ಅಡಿ ಶಾರ್ಟು ಚೆನ್ನಾಗಿದ್ಯಾ ಒಂದ್ಸಾರಿ ರಿವರ್ಸ್ ಮಾಡಿಬಿಟ್ಟು ಕೇಳೋಣ, ಹಾ ಇಂಪಾಗಿದೆ, ಇನ್ನೊಂದು ಒನ್ ಮೋರ್ ತಗೊಳ್ಳೋಣ ನಮ್ಮನ್ನು ಕೇಳೋರು ಅವರು. ನಾವು ಲಾಂಗ್ ಬಜಾರ್ ಅವತ್ತು ಫ್ಲೋರ್ಗೆ ಆಗ ಡೈರೆಕ್ಟ್ರು ಸೌಂಡ್ ಡಿಪಾರ್ಟ್ಮೆಂಟ್ಗೆ ಏನೋ ಟೇಕ್ ಒನ್ ಮೋರ್ ಬೇಕಂತೆ, ರೆಡಿ ಅನ್ನೋರು. ಬಲೆ ಹುಚ್ಚದಲ್ಲಿ ಭಯಂಕರ ಅವರ ನಮ್ಮ ಇದು ಒಡನಾಡಿ ಒಂದಲ್ಲ ಎರಡಲ್ಲ, ವಾರ ವಾರ ನಾವು ಈಗ ರಾಗಿ ರೊಟ್ಟಿ, ಬೆಲ್ಲ, ಒಂದು ಮೆಣಸಿನ್ಕಾಯಿ, ಅವ್ರನ್ನೇನು ತಿಂತಿರ್ಲಿಲ್ಲ. ವಾರ ವಾರ ತಿನ್ನೋರು ನಮ್ಮ ಮನೇಲಿ. ನಾ ಎತ್ಕೊಂಡೋಗಿ ಕೊಡುವೆ, ಐದು ರೊಟ್ಟಿ ತೊಗೊಂಡೋಗ್ಬಿಟ್ಟು ಅವರ ಎರಡೂವರೆ ನಾನು ಎರಡೂವರೆ ತಿಂದು ಆನಂದ ಪಡೋರು. ಆಹಾ ಮಜವಾಗಿದೆ ಅನ್ನೋರು.
ಒಟ್ಟಿಗೆ ಕೂತು ಊಟ ಮಾಡ್ತಾ ಇದ್ರಿ?
ಹೌದು, ರಾಗಿ ರೊಟ್ಟಿ ಒಂದು ವಾರಕ್ಕೊಂದ್ಸಾರಿ ಮುದ್ದೆ, ಆ ಹರಿಮೆಣಸಿನ ಖಾರ ಅದು, ಆ ಬೇರೆ ಏನು ಮುಡ್ತಿರ್ಲಿಲ್ಲ ಅವರು.
ಭಾಳ ಚೆನ್ನಾಗಿದೆ ಅನ್ನೋರು. ಜಯಂತಿಯವರು ಅವರು ಅವರು ಎಲ್ಲ ಕೂತ್ಕೊಂಡು ತಿನ್ನೋರು. ಅದೇ ನಮಗೆ ದೊಡ್ಡ ಇದು. ಅಣ್ಣ ನೀವು ಹೇಳ್ದಂಗೆ ನಾನು ರೆಕಾರ್ಡಿಸ್ಟ್ ಆದೆ ಅಂದ್ರೆ ಬೆನ್ ತಟ್ಬಿಟ್ರು. ಇಪ್ಪತ್ತೆರಡು ರೋಲು ಗೋವಿಂದಣ್ಣಗೆ ಹೇಳಿ ಸೌಂಡ್ ಅಲ್ಲೇ ಕೊಡಿ. ಈಗ Appu ನಮ್ಮಲ್ಲೇ ಮಾಡಿಸ್ತಾ ಇದ್ರು ಅವ್ರ ಫ್ರೆಂಡ್ಗಳದು. ಅಪ್ಪಾಜಿ ಗೈನ್ ಇದೆ ಅದು ಪಿ ಎಂ ಫಾರ್ಟಿ ಫೈವ್ ಇಲ್ಲೇ ಮಾಡಬೇಕು ಅಂತ. Appu ಕಳ್ಕೊಂಡು ಕಳ್ಕೊಂಡ್ರೂ ಬೆನ್ ತಟ್ತಾರೆ ಅಪ್ಪಾಜಿ ನನ್ನ.
ಇವತ್ತಿಗೂ ಅವರ ಆಶೀರ್ವಾದದಿಂದ ಅವ್ರ ಹೆಸರಲ್ಲಿ ಒಂದಷ್ಟು ಜನ ಜೀವನ ಸಾಗಿಸ್ತಾ ಇದ್ದಾರೆ.
ಭಯಂಕರ. ಅವ್ರು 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 ಅವರಲ್ಲಿ ನಾವು ಹಣಕ್ಕೆ ಆಸೆ ಪಡ್ಲಿಲ್ಲ. ಅವ್ರ ಗುಣ, ಅವ್ರ ಗುಣದಿಂದ ನಾವು ಸಾವಿರಾರು ಜನಕ್ಕೆ ನಾವು ಅನ್ನ ಹಾಕಿದೀವಿ. ಹಂಗೆ ಆಗಿದೆ. ಆ ಎಸ್ಟೇಟು ಅಷ್ಟೇ, ಮೂವತ್ತು ರೂಪಾಯಿ ಸೈನ್ ಹಾಕಿ ಕೊಡೋಕ್ಕಾಗ್ಲಿಲ್ಲ ಅಂದ್ಬಿಟ್ಟು ಅವರು ಆ ಹುಡುಗ ಬಹಳ ಯೋಚನೆ ಮಾಡ್ತಾ ಇದ್ರು. ಇಲ್ಲಿ ಮುನೇಶ್ವರನ್ ಟೆಂಪಲ್ ಇದೆ ಓಪನ್, ಹಣ ಏನೂ ಆಗಲ್ಲ, ಒಂದು ಬೆಳಕು ಮಾಡಿಸಿ ಇಲ್ಲಿ. ಆಗ ಭಗವಂತವರೇ ಅದನ್ನ ಮಾಡಿಸ್ಕೊಟ್ರು. ಸದಾಶಿವನಗರ ಎ ವಿ ಎಂ ಶೆಟ್ಟಿಯಾರ್ ಮನೆ ಭಗವಂತವರೇನೆ ತಕೊಟ್ರು. ಅವ್ರಿಗೆ ಆನಂದ ಆಯ್ತು. ಮದ್ರಾಸಲ್ಲಿ ಇದ್ರು ಮೊದಲು. ಅವತ್ತು ನಮ್ಮನ್ನ ನಮ್ಮ ಮಗಳ ಮದುವೆಗೆಲ್ಲ ಬಂದ್ಬಿಟ್ಟಿದ್ದಾರೆ ಅವರು. ಪಾರ್ವತಕ್ಕ ಅವರು ಇಲ್ಲೇ ಕೊಡ್ ಬರ್ತೀವಿ ಅಂದ್ರೆ ನೀನು ಅಲ್ಲೇ ಕರ್ಕೊ ಹೋಗಿದ್ಯಾ ಅಂದ್ರು. ಅವ್ರ ಪ್ರೀತಿ ಬಿಡಕ್ಕ ಅನ್ವಿ. ಗೋವಿಂದಣ್ಣವರು ಅಷ್ಟೇ, ಲಕ್ಷ್ಮಿಯವ್ರ ಮದುವೆಗೆ ನನ್ನ ಮನೆಗೆ ಲಗ್ನ ಪತ್ರಿಕೆ ಕೊಡೋಕೆ ಅವರೇ ಬಂದು ಕೊಟ್ರು. ಅದು ಇನ್ನೂ ಇಟ್ಕೊಂಡಿದ್ದೀನಿ. ಎಪ್ಪತ್ತೇಳು ಅರ್ ಮೈಸೂರಲ್ಲಿ ಅರಮನೆಯಲ್ಲಿ ಬೆನ್ ಬೆನ್ ತಟ್ಬಿಟ್ಟು ಎಲ್ಲ ಫುಲ್ ಫ್ಯಾಮಿಲಿ ಎಲ್ಲ ಬಂದು ಇದನ್ ತೆಗೆದು ಒಂದು ಆಲ್ಬಮ್ಮೇ ಇದೆ ಅವ್ರದ್ದು.